ಕರ್ನಾಟಕದಲ್ಲಿ ಮಾಡಬೇಕಾಗಿತ್ತು. ಸದಾಶಿವ ಆಯೋಗ ಅಂತಕ್ಕಂಥ ಒಂದು ಆಯೋಗ ಮಾಡಿ ಇದನ್ನು ಮಾಡಬೇಕು ಅಂತಲೇ ಕಾಂಗ್ರೆಸ್ ಸರ್ಕಾರ ಹಿಂದೆ ಎಸ್.ಎಂ. ಕೃಷ್ಣ ಅವರು, ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದನ್ನು ಮಾಡಿದರು. ಅದು ಸದಾನಂದ ಗೌಡರು ಅದು ವರದಿಯನ್ನು ತಗೊಂಡ್ರು. ಆ ವರದಿನ ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಬಿಡಲೇ ಇಲ್ಲ ಈ ಶೆಡ್ಯೂಲ್ಡ್ ಕಾಸ್ಟ್ನಲ್ಲಿ ಇರ್ತಕ್ಕಂಥ ಇತರ ಜನಾಂಗದವರು. ಅದನ್ನು ಮುಟ್ಟಬಾರ್ದು, ಅದನ್ನು ಮಾಡಬಾರ್ದು ಅಂತ ಅವರು ಚಳವಳಿ ಮಾಡಿದರು. ನಾವು ಅದನ್ನು ಜಾರಿ ತರಬೇಕಂತೇಳಿ ಚಳವಳಿಯನ್ನು ಮಾಡಿದ್ವಿ. ಕೊನೆಗೆ ಒಂದು ಅದು ಆ ಎಲ್ಲ ಒಂದು ದತ್ತಾಂಶ ಕೊನೆಗೆ ನಮ್ಮ ಈ ಹಿಂದೆ ಎಸ್.ಆರ್. ಬೊಮ್ಮಾಯಿ, ನಮ್ಮ ಬೊಮ್ಮಾಯಿಯವರು, ಎಸ್.ಆರ್. ಬೊಮ್ಮಾಯಿಯವ್ರ ಪುತ್ರರು ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಒಂದು ಕಮಿಟಿಯನ್ನು ಮಾಡಿಬಿಟ್ಟು ಇವ್ರಿಗೆ ಕೊಡೋಣ ಅಂತಂದು ಹೇಳ್ಬಿಟ್ಟು ಒಂದು ಇದನ್ನು ಮಾಡ್ತಾರೆ, ಏನು ಒಳ ಮೀಸಲಾತಿ ಜಾರಿ ತರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಅವರು.
ಸರ್, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಒಳ ಮೀಸಲಾತಿಯಿಂದ ಏನೆಲ್ಲ ಲಾಭ ಇದೆ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ನೀವೇನ್ ಹೇಳ್ತೀರಿ, ಏನೆಲ್ಲ ಲಾಭಗಳಾಗಬಹುದು ಅಂತ?
ಅಯ್ಯೋ, ಆ ಲಾಭ ಅಂದ್ರಮ್ಮ, ನಾನು ಹೇಳಿದಾಗೆ ನಿಮಗೆ ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಲ್ಲಿ 101 ಜಾತಿ ಇದೆ, ಸಣ್ಣ ಪುಟ್ಟ ಜಾತಿಗಳು. ಅದರಲ್ಲಿ ಪ್ರಮುಖವಾದಂಥ 5 ಜನಾಂಗದವರು ಮಾತ್ರ ಅದನ್ನು ಬಳಸ್ಕೊಳ್ತಿದ್ದಾರೆ. ಅದರಲ್ಲಿ ಹೆಚ್ಚು ಹೆಚ್ಚು ವಿದ್ಯಾವಂತರು, ಶ್ರೀಮಂತರು ಎಲ್ಲ ಇದ್ದಾರೆ, ಅವ್ರಿಗೆ ಮಾತ್ರ ಸಿಗ್ತಾ ಇದೆ. ಸಮಾನವಾಗಿ ಅದು ಹಂಚಿಕೆ ಆಗಬೇಕು ಅವರ ಜನಸಂಖ್ಯೆ ಹಿಂದುಳಿಕೆ ಆಧಾರದ ಮೇಲೆ. ಈ ಕಾರಣಕ್ಕೋಸ್ಕರನೇ ಒಳ ಮೀಸಲಾತಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇರೋದು. ಈಗ ನಾಗಮೋಹನ್ ದಾಸರವರ ನೇತೃತ್ವದ ಒಂದು ಆಯೋಗ ನಾಳೆಯಿಂದ ಒಂದು ಮೇ 5ನೇ ತಾರೀಕಿನಿಂದ ಸರ್ವೆ ಮಾಡ್ತಾಯಿದ್ದಾರೆ. ಪರಿಶಿಷ್ಟ ಜಾತಿಯವರಿಗೆ ಸೀಮಿತಗೊಳಿಸಿ ಸರ್ವೆ ಮಾಡ್ತಾಯಿದ್ದಾರೆ. ಅವರ ಸ್ಥಿತಿಗತಿಗಳು, ಅವ್ರ ಕುಟುಂಬದ ಸದಸ್ಯರು ಏನೇನು ಆಸ್ತಿ ಎಲ್ಲ ಹೊಂದಿದ್ದಾರೆ, ಏನೇನು ವಿದ್ಯಾಭ್ಯಾಸನ ಮಾಡ್ತಾಯಿದ್ದಾರೆ, ಏನೇನು ಕಸುಬನ್ನು ಮಾಡ್ತಾಯಿದ್ದಾರೆ, ಎಲ್ಲ ವಿಷಯಗಳನ್ನು ಕೂಡ ಅವರು ಸಂಗ್ರಹ ಮಾಡ್ತಾರೆ. ಸಂಗ್ರಹ ಮಾಡ್ಕೊಂಡು ಅವ್ರ ಜನಸಂಖ್ಯೆ ಅದೆಲ್ಲದೂ ಕೂಡ ಮೊಬೈಲ್ ಆ್ಯಪ್ನಲ್ಲಿ ಆ ಗಣಿತಿಗೆ ಇವರು ಸಮೀಕ್ಷೆದಾರರು ಹೋಗಿಬಿಟ್ಟು ಮನೆ ಮನೆಗೂ ಹೋಗಿ ಇದನ್ನು ಮಾಡ್ತಾರೆ. ಮೇ 5ನೇ ತಾರೀಕಿನಿಂದ 17ನೇ ತಾರೀಕಿನವರೆಗೂ ಮನೆ ಮನೆಗೂ ಕೂಡ ಬಂದು ಅವರನ್ನು ಕೇಳ್ತಾರೆ, ನೀವು ಯಾವ ಜಾತಿ ಸೇರಿದ್ದೀರಿ ಅಂತೇಳಿ. ಅವರು ಅವರ ಮೂಲ ಜಾತಿಯ ಹೆಸರನ್ನು ಹೇಳ್ತಾರೆ, ನಿಮ್ಮ ಮನೆಯಲ್ಲಿ ಏನೇನಿದ್ದಾರೆ ಅಂತಂದು ಎಲ್ಲ ಕೇಳ್ತಾರೆ, ಅದನ್ನೆಲ್ಲನೂ ಕೂಡ ಬರ್ಕೊಳ್ತಾರೆ. ಆಮೇಲೆ ಅವ್ರು ಬರ್ಸೋಕ್ಕಿಂತ ಮುಂಚೆ ರೇಷನ್ ಕಾರ್ಡ್ ಇರಬೇಕು ಮತ್ತು ಆಧಾರ್ ಕಾರ್ಡು ಕಡ್ಡಾಯವಾಗಿರಬೇಕು. ರೇಷನ್ ಕಾರ್ಡ್ ಕೊಟ್ಟನಂದರೆ ಮೊಬೈಲ್ ಆ್ಯಪ್ನಲ್ಲಿ ರೇಷನ್ ಕಾರ್ಡ್ ನಂಬರ್ ಹೊಡೆದ್ಬಿಟ್ರೆ ಅವ್ರ ಕುಟುಂಬದ ಎಲ್ಲ ಡೀಟೇಲ್ಸು ಕೂಡ ಬರುತ್ತೆ. ಅದನ್ನು ಕೂಡ ಅವ್ರನ್ನ ಆಧಾರವಾಗಿ ಇಟ್ಕೊಂಡು ಅವ್ರು ಮಾಡ್ತಾಯಿದ್ದಾರೆ. ಈ ಕಾರಣದಿಂದ ಎಲ್ಲ ಜಾತಿಯವರು, ಕೇವಲ ಬರೀ ನಾನು ಮಾದಿಗ ಸಮುದಾಯಕ್ಕೆ ಮಾತ್ರ ಕರೆ ನೀಡ್ತಾ ಇಲ್ಲ, ಮನವಿ ಮಾಡ್ಕೊಳ್ತಾ ಇಲ್ಲ, ಎಲ್ಲ ಜಾತಿಯವರು 101 ಜಾತಿಯವರು ಕೂಡ ಆ ಒಂದು ಮೇ 5ನೇ ತಾರೀಕಿಂದ 17ನೇ ತಾರೀಕಿನವರೆಗೂ ಏನು ಈ ಒಂದು ಜಾತಿ ಗಣತಿ ಸಮೀಕ್ಷೆ ನಡೆಯುತ್ತೋ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಎಲ್ಲರೂ ಕೂಡ ಗಣತಿದಾರರಿಗೆ ನಿಮ್ಮ ನೈಜವಾದಂಥ ಜಾತಿಯ ಹೆಸರನ್ನು ಧೈರ್ಯವಾಗಿ ಹೇಳಿ ಅಲ್ಲಿ ದಾಖಲಿಸಿಕೊಳ್ಬೇಕು. ಆ ಮೂಲಕ ನಿಮ್ಮ ಜನಸಂಖ್ಯೆ ಮತ್ತು ನಿಮ್ಮ ಹಿಂದುಳಿಕೆ ಆಧಾರದ ಮೇಲೆ ಮೀಸಲಾತಿ ಹಂಚಿಕೆ ಆಗುತ್ತೆ. ಇದರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಆಮೇಲೆ ನಿಮ್ಮ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ಜಾತಿಗೆ ಸಪ್ರೇಟ್ ಮೀಸಲಾತಿ ಬರೋದ್ರಿಂದ ನೀವು ದಿನನಿತ್ಯವೂ ಕೂಡ ಸಂತೋಷವನ್ನು ಪಡ್ಬೋದು. ಈ ದುಃಖದಲ್ಲಿದ್ದೀರ, ದಿನನಿತ್ಯ ನೀವು ಸಂತೋಷದಲ್ಲಿರ್ತಿದ್ದ ಜಾರಿ ಆದಮೇಲೆ.
ಸರ್, ಈಗ ನೀವು ಹೇಳ್ತಾ ಇದ್ರಿ ಮೊದಲಿಗೆನೆ 30 ವರ್ಷಗಳಿಂದ ನಾವು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾ ಇದ್ರಿ. 30 ವರ್ಷಗಳು ಬೇಕಾಯ್ತಾ ಅಂತ ಹೇಳಿ ಈ ಒಂದು ಮೀಸಲಾತಿ ಅಂದ್ರೆ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ 30 ವರ್ಷ ಬೇಕಾಯ್ತಾ ಅನ್ನೋ ಒಂದು ಪ್ರಶ್ನೆ. ಯಾಕೆ ಯಾವ ಸರ್ಕಾರಗಳು ಬಂದ್ರೂ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಜಾಗೃತಿ ಮೂಡಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ನಿಮ್ಮ ಸಮುದಾಯದವರಿಗೆ ಏನ್ ಮೋಸ ಆಗ್ತಾ ಇದೆ ಅಥವಾ ಯಾರು ಈ ಒಂದು ವಂಚಿತರಿರ್ತಾರೆ, ಸರಿಯಾದ ವ್ಯವಸ್ಥೆಗಳು ಕೂಡ ಇಲ್ಲಿ ಸಿಗ್ತಾ ಇಲ್ಲ, ಮತ್ತೆ ಅದ್ರ ಲಾಭ ಕೂಡ ಕೆಲವ್ರಿಗೆ ಸಿಗ್ತಾ ಇಲ್ಲ. ಇನ್ನು ಅದರ ಲಾಭವನ್ನ ಬೇರೆ ಬೇರೆ ಸಮುದಾಯದವರು ಅಥವಾ ಬೇರೆ ಬೇರೆ ನಾವು ಆ ಜಾತಿ ಈ ಜಾತಿ ಅಂತ ಹೇಳ್ಕೊಂಡು ಪಡ್ಕೊಳ್ತಾ ಇದ್ದಾರೆ. ಯಾಕೆ ಇಷ್ಟು ಸಮಯ ಬೇಕಾಯ್ತು ಅನ್ನೋ ಪ್ರಶ್ನೆ.
ಈಗ ಒಳ ಮೀಸಲಾತಿಯನ್ನು ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲದೇ ಇದ್ದದ್ರಿಂದ ಅದು ಪಾರ್ಲಿಮೆಂಟ್ನಲ್ಲೇ ಬಿಲ್ಲಾಗಿ ಪಾಸ್ ಆಗಬೇಕಾಗಿತ್ತು. ಪಾರ್ಲಿಮೆಂಟ್ನಲ್ಲಿ ಏನಾಯಿತು ಅಂತಂದರೆ, ಕೆಲವು ರಾಜ್ಯದಲ್ಲಿ ಒಳ ಮೀಸಲಾತಿ ಮಾಡಬಾರ್ದು ಅಂತ ಹೇಳ್ತಾರೆ. ಮಾಡಬೇಕು ಅಂದರೆ ಅಟ್ಲೀಸ್ಟ್ ಒಂದು ಎಷ್ಟು ರಾಜ್ಯಗಳಿದಾವೋ ಅಷ್ಟು ಒಂದು 75% ಆದ್ರೂ ಕೂಡ ಅಭಿಪ್ರಾಯ ಬರಬೇಕು. ಇಲ್ಲಿ ಅಷ್ಟೂ ಕೂಡ ಬರಲ್ಲ, ಅರ್ಧ ರಾಜ್ಯಗಳು ಕೂಡ ಒಪ್ಕೊಳ್ಳಿಲ್ಲ ಏನಲ್ಲ. ಎಲ್ಲೆಲ್ಲಿ ಒಪ್ಕೊಂಡಿದ್ವೋ ಅದು ಮಾಡಲಿಕ್ಕೆ ತೊಂದರೆ ಆಗುತ್ತೆ ಅಂತಂದೇಳಿ ಪಾರ್ಲಿಮೆಂಟಿಗೆ ಯಾವ ಪಾರ್ಟಿಯವರು ಕೂಡ ಬಿಲ್ ತರಲಿಕ್ಕೆ ಮುಂದೆ ಬರಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟೇ ಇದನ್ನು ಬಗೆಹರಿಸಿದೆ. ಈಗ ಏನಮ್ಮ, ಸುಪ್ರೀಂ ಕೋರ್ಟೇ ಬಗೆಹರಿಸಿದ್ರಿಂದ ಈಗ ಅದು ಒಂದು ಅನುಷ್ಠಾನಕ್ಕೆ ಸನ್ನಿಹಿತ ಆಗ್ತಾಯಿದೆ. ಈಗ ಸರ್ವೆ ಎಲ್ಲ ಆದಮೇಲೆ ನಾಗಮೋಹನ್ ದಾಸ್ರವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ನೇತೃತ್ವದಲ್ಲಿ ಸರ್ವೆ ಆಗ್ತಾಯಿದೆ. ಅವರೇ ಆ ಜನಸಂಖ್ಯೆ ಮತ್ತು ಹಿಂದುಳಿಕೆ, ಸಾಕ್ಷರತೆ ಎಲ್ಲವನ್ನೂ ಕೂಡ ಆಧಾರವಾಗಿ ಇಟ್ಕೊಂಡು ಒಳ ಮೀಸಲಾತಿ ಯಾವ್ಯಾವ ಜನಾಂಗಕ್ಕೆ ಏನೇನು ಎಷ್ಟೆಷ್ಟು ಪರ್ಸೆಂಟ್ ಕೊಡಬೇಕು, ಈಗ 17% reservation ಇದೆ, ಅದನ್ನು ನಿಗದಿ ಮಾಡ್ತಾ ಹೋಗ್ತಾರೆ. ಆ ನಿಗದಿ ಮಾಡೋಕ್ಕಾಗಿ ಈಗ ಒಳ ಮೀಸಲಾತಿ ಸಮೀಕ್ಷೆ ಮಾಡ್ತಾಯಿದ್ದಾರೆ. ಈ ಕಾರಣದಿಂದ ಎಲ್ಲ ನಮ್ಮ ಸಮುದಾಯದವರು ಸಕ್ರಿಯವಾಗಿ ಪಾಲ್ಗೊಳ್ಬೇಕು, ಯಾರೊಬ್ಬರು ಕೂಡ ತಪ್ಪಿಸಿಕೊಳ್ಬಾರ್ದು. ಯಾಕಂದರೆ ಇದು ಒಂದು ತಲೆಮಾರು, ಶತಶತಮಾನಗಳ ಕಾಲ ನೀವು ಹಿಂದುಳಿದಿದ್ದೀರಿ, ತುಳಿತಕ್ಕೊಳಗಾಗಿದ್ದೀರಿ. ಇನ್ನು ಶತಶತಮಾನದಲ್ಲೂ ಕೂಡ ಈ ಒಂದು ಮೀಸಲಾತಿ ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ಎಲ್ಲಿವರೆಗೂ ಮೀಸಲಾತಿ ಇರುತ್ತೋ ಅಲ್ಲಿವರೆಗೆ ನಿಮ್ಮ ಮೀಸಲಾತಿಯ ಪ್ರಮಾಣ ನಿಮ್ಮ ಜನಸಂಖ್ಯೆಯ ಆಧಾರದ ಮೇಲೆ ನಿಗದಿ ಆಗುತ್ತೆ. ಯಾರು ಕೂಡ ಒಬ್ಬರು ಕೂಡ ಹೊರೆಗುಳಿಯದಂತೆ ಎಲ್ಲರೂ ಕೂಡ ಪಾಲ್ಗೊಂಡು ಆ ಒಂದು ಸಮೀಕ್ಷೆಯಲ್ಲಿ ಸಹಕರಿಸಬೇಕು, ನೋಂದಾಯಿಸಿಕೊಳ್ಬೇಕು ಅಂತೇಳಿ ನನ್ನ ವಿನಂತಿ. ಜೊತೆಗೆ ನಮ್ಮ ಸಮುದಾಯದವರು ಏನಾಗಿದೆ ಅಂತಂದರೆ, ಮೈಸೂರು ವಿಭಾಗದಲ್ಲಿ ಮತ್ತು ಬೆಂಗಳೂರು ವಿಭಾಗದಲ್ಲಿ ಈ ಮಾದಿಗರು ಮತ್ತು ವಲಯ ಮಾದಿಗರು ಇಬ್ಬರೂ ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಹೆಸರಿನಲ್ಲಿ ಎರಡೂ ಜಾತಿಯವರು ಜಾತಿ ಪತ್ರಗಳನ್ನು ಪಡಿತಾ ಇರೋದ್ರಿಂದ ಅದು ಒಂದು ದೊಡ್ಡ ಗೊಂದಲವಾಗಿದೆ.
ಗೊಂದಲ.